Hi, welcome back to my YouTube channel. ಇವತ್ತಿನ ದಿನ ಡಿಫ್ರೆಂಟ್ ಸ್ಟೈಲ್ನಲ್ಲಿ ಬೆಂಡೆಕಾಯಿಯನ್ನು ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡತ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಪಾತ್ರೆ ಒಳಗೆ ಮಾಡ್ತೀರಿ, ಆದರೆ ನಾನಿಲ್ಲಿ ತವೆ ಒಳಗೆ ಮಾಡಿ ತೋರ್ಸಾಕತ್ತಿದ್ದೀನಿ. ಫಸ್ಟ್ ಬೆಂಡೆಕಾಯಿಯನ್ನು ಎಲ್ಲ ಹೆಚ್ಚಿಕೊಂಡು, ಸಣ್ಣದಾಗಿ ಹೆಚ್ಚಿಕೊಂಡು ಈ ರೀತಿ ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ತೆವೆಯನ್ನು ಆ ಕಡೆ ಕಾಯೋಕೆ ಇಟ್ಟಿದ್ದೀನಿ. ಆ ತೆವೆ ಒಳಗೆ ಕಾದ ನಂತರ ಈ ಬೆಂಡೆಕಾಯಿಗಳನ್ನ ಅದರೊಳಗೆ ಹುರ್ಕೊಳ್ಳೋಕೆ ಹಾಕೋತೀನಿ. ಇದ್ರ ಮೇಲೆ ಎರಡು ಮೂರು ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ಈ ಬೆಂಡೆಕಾಯಿಗಳನ್ನ ಹುರ್ಕೋಬೇಕು. ಈ ರೀತಿ ತವೆಯಲ್ಲಿ ಹುರ್ಕೊಂಡು ಇದರಲ್ಲೇ ಕಾಯಿಪಲ್ಯ ಮಾಡೋದ್ರಿಂದ ಅದು ಒಂದು ಸ್ವಾದ ಬೇರೆ ರೀತಿಯೇ ಆಗಿರ್ತೈತಿ. ಇದು ಒಂದು ಸ್ವಲ್ಪ ಹುರಿಯೋವರೆಗೂ ಇದೇ ರೀತಿ ಲೋ ಫ್ಲೇಮ್ನಲ್ಲಿ ಹುರಿಬೇಕು. ಅದಾದ ನಂತರ ಹುರಿದಾದ ನಂತರ ಇದನ್ನು ತಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ನಲ್ಲಿ. ಇದ್ರ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಹಾಕ್ಕೊಂಡೀನಿ ಮತ್ತು ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕೋತೀನಿ. ಇನ್ನು ಇದಕ್ಕೆ ಒಗ್ಗರಣೆ ಕೊಡಬೇಕಾಗ್ತೈತಿ, ಹಾಗಾಗಿ ಒಂದು ಸ್ಟೋವ್ನ ಆನ್ ಮಾಡಿಕೊಂಡು ಅದ ತೆವೆಯನ್ನು ಕಾಯಕ್ಕಿಟ್ಟಿದ್ದೀನಿ. ಇದು ಕಾದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಅದಾದಮೇಲೆ ಸಾಸಿವೆ, ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ. ಅದಾದ ನಂತರ ಇದನ್ನು ಬೆಂಡೆಕಾಯಿಯನ್ನು ಇದರಲ್ಲಿ ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು. ಈ ಒಗ್ಗರಣೆ ಕಂಪ್ಲೀಟಾಗಿ ಮಿಕ್ಸ್ ಆಗುವವರೆಗೂ ಒಂದು ಸ್ವಲ್ಪ ತಿರುವಿ ಹಾಕಿ, ಅದಾದ ಮೇಲೆ ಸ್ವಲ್ಪ ಕೊತ್ತಂಬರಿನ ತೆಗೆದಿಟ್ಟಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಹಾಲನ್ನು ಬಿಡ್ತಾ ಇದ್ದೀನಿ, ಯಾಕಂದ್ರೆ ಸ್ವಲ್ಪ ಉಪ್ಪದು ಇತ್ತಂದ್ರೆ ಅದು ಕರಗಲಿ ಅಂತ ರೀಸನ್ಗೆ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ. ಈ ರೀತಿ ಒಗ್ಗರಣೆನ ಕಂಪ್ಲೀಟಾಗಿ ಮಿಕ್ಸ್ ಆದ ನಂತರ ಬೆಂಡೆಕಾಯಿ ಕಾಯಿಪಲ್ಯ ರೆಡಿ ಆಗ್ತದೆ. ಈಗ ಇದನ್ನು ಸರ್ವ್ ಮಾಡೋಕೆ ರೆಡಿ ಆಗೈತಿ. ಹೆಂಗೈತಿ ಅಂತ ಹೇಳಿ ನೀವು ಒಂದು ಸಲ ಮಾಡಿ ನೋಡಿರಿ, ಟ್ರೈ ಮಾಡಿರಿ. Thank you.